ಒಟ್ಟಾರೆ ಮೊತ್ತ ಐವತ್ತ ಏಳು, fifty seven. Last over in progress. Yes, catch ಆಗುವಂತ ಒಂದು ಸಾಧ್ಯತೆ ಇದೆ. ಕ್ಯಾಚ್ ಅನ್ನು ಈ ಬಾರಿ ಪಡ್ಕೊಳ್ತಾ ಇದ್ದಾರೆ ಸಂಜಯ್. ಸುಮಂತನ ಇನ್ನಿಂಗ್ಸ್ ಮುಕ್ತಾಯ. Great innings by Sumanth comes to an end. Fifty seven for the loss of three wickets now. New batter is Suresh. Okay, four wickets gone. Suresh, the new batsman. Shivu ಮತ್ತೆ ಎರಡನೇ ಬಾರಿ. Wow, what a bowling, what a bowling. Perfect yorker length delivery. The ball is right up into the block hole. Back to back wickets. Great comeback. You can see on the television. On a hat-trick. Shivu on a hat-trick. ಟೂರ್ನಮೆಂಟ್ನ ಮೊದಲ ಹ್ಯಾಟ್ರಿಕ್ ಶಿವು ಪಡ್ಕೊಳ್ತಾರ, ಕಾದು ನೋಡಬೇಕಾಗಿದೆ. ಓಕೆ, ಒಂದಾಗಿದೆ ಅಂತೆ ಆಲ್ರೆಡಿ. ಎರಡನೇ ಹ್ಯಾಟ್ರಿಕ್ ಅವಕಾಶ ಇದೆ ಶಿವು. ಬೆಸ್ಟ್ ಬೌಲರ್ಗೂ ಕೂಡ ಒಂದು ಟ್ರೋಫಿ ಇದೆ, ಬೆಸ್ಟ್ ಬ್ಯಾಟ್ಸ್ಮನ್ಗೂ ಕೂಡ ಆ ಒಂದು ಕಂಟೆಂಡರ್ ಆಗ್ತಾ ಇದ್ದಾರೆ ಶಿವು ಕೂಡ. Shivu on hat-trick. Oh, just miss. Hat-trick ಅವಕಾಶವನ್ನು ತಳ್ಳಿ ಹಾಕಿದ್ರು.
ಸೃಜನ್ ಬಂದಿದ್ದು ಇದಾರೆ ಇದಾರೆ ಇದಾರೆ. ಟೈಮ್ ತಗೊಂಡು ಹೇಳ್ತಾವ್ರೆ. ಇದಾರೆ ಎಲ್ಲ ತರ್ಟೀನ್, ಬಟ್ ಟೈಮ್ ತಗೊಂಡು.
ಕ್ಯಾಚ್ಗಾಗಿ ಬಲವಾದ ಮನವಿ, ಅಂಪೈರ್ ಇಂದ ಪುರಸ್ಕಾರ. O U T, umpire raises his finger. Third wicket of this over. What a bowling display by Shivu. Great bowling display by Shivu.
Ball ಇದೆಯಾ? ಇದೆ, ಹೊಡಿದೆ ಬಾಲ್. ನಾವ್ಯಾಕೆ ಸರ್ ಇಟ್ಕೊಳ್ಳೋಣ? ಲೋಕೇಶ್ ಬಂದಿದ್ದೀವಿ.
ಹೊಸ ಆಟಗಾರ ಲೋಕೇಶ್.
ಖ್ಯಾತ ಬ್ಯಾಟ್ಸ್ಮನ್ ಆಗಿರ್ತಕ್ಕಂಥ ವಿಜಯ್ ಕುಮಾರ್ ಅವರು ಕಾಣೆಯಾಗಿದ್ದಾರೆ. ಹುಡುಕಿ ಕೊಟ್ಟವರಿಗೆ ಏನ್ ಬಹುಮಾನ? Beautiful bowling, what a bowling, dream bowling. ಈ ಒಂದು ಓವರ್ನ ನಾಲ್ಕನೇ ವಿಕೆಟ್ ಇದಾಗ್ತಾ ಇದೆ. Shivu, you beauty. Five wickets all for Shivu. ಬಹುಶಃ ಒಂದು ಓವರ್ಗೆ ಎರಡು ಓವರ್ ಅಷ್ಟೇ ಸಿಗೋದು, ಅದರಲ್ಲೂ ಕೂಡ ಫೈವ್ ವಿಕೆಟ್ಸ್ ಆಲ್ ಅಂದ್ರೆ ಅದು ಸುಲಭದ ಮಾತೇ ಅಲ್ಲ. ಒಂದು ರೆಕಾರ್ಡ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಶಿವರವರು. ಫೈವ್ ವಿಕೆಟ್ಸ್ ಆಲ್, ಹನ್ನೊಂದು ಚೆಂಡಿಗೆ ಐದು ವಿಕೆಟ್ ಅನ್ನು ಪಡ್ಕೊಳ್ತಿರ್ತಕ್ಕಂಥ ಒಂದು ಬೌಲರ್. ಲಾಸ್ಟ್ ಬಾಲ್ ಚಿಗು. ಸ್ಕೋರ್ ಐವತ್ತೆಂಟು, fifty eight. Oh my God, Shivu, you beauty, what a moment, what a moment in this match. ಬಹುಶಃ ಐದು ವಿಕೆಟ್ ಈ ಒಂದು ಓವರ್ನಲ್ಲಿ ಬೀಳ್ತಾ ಇದೆ. ಇನ್ನೊಂದು ವಿಕೆಟ್ ಬಿದ್ದಿದ್ರೆ ರೆಕಾರ್ಡ್ ಆಗಿರೋದು. ಆರು ಚೆಂಡಿಗೆ ಐದು wicket. What a dream bowling. Score is fifty eight.
ಹೆಂಗೆ?
ಡಬಲ್ ಹೊಡಿತಾರಂತೆ ಅದೊಂದು.
ಯಾವುದು?
ಒಂದು ಡಬಲ್ ಹೊಡಿದ್ರಂತೆ ಈಗ ಇದ್ರಲ್ಲಿ ಒಂದು ಒಂದು.
Score is fifty nine, target sixty.
Last ಅವು ಕ್ಯಾಚ್ ಔಟ್ ಹೆಂಗ ಗೊತ್ತಿಲ್ಲ.